ಫ್ರೆಂಡ್ಸ್, ನಾನು ಹಾಗೆ ಎರಡು ಬೀನ್ಸ್ ತೊಗೊಂಡಿದ್ದೀನಿ, ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಿತ್ತು, ಹಾಗಾಗಿ ಒಂದು ಕ್ಯಾರೆಟ್. ನಮಸ್ತೆ friends, welcome to Ashwini Kanasu blog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹಾಗೆ ಫ್ರೆಂಡ್ಸ್ ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಈಗ ಆರು ಗಂಟೆಲಿ ಫ್ರೆಂಡ್ಸ್. ಹಾಗೆ ಚಳಿ ವೆದರ್ಗೆ ಏನಾದ್ರು ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅವಾಗ ಬೋಂಡ ತಿಂದು ಬೇಜಾರಾಗಿರುತ್ತೆ, ಬಜ್ಜಿ ತಿಂದು ಬೇಜಾರಾಗಿರುತ್ತೆ. ಏನಾದ್ರು ಒಂದು ಡಿಫ್ರೆಂಟಾಗಿ ಮಾಡಿ ತಿನ್ನೋದು ಅಂತಂದರೆ ಒಂಥರ ಖುಷಿ. ಆ ಚಳಿಗಂತೂ ಬಿಸಿ ಬಿಸಿಯಾಗಿ ಗೋಬಿ, ಪಾನಿಪುರಿ, ಮಸಾಲೆ ಪುರಿ, ಹಾಗೆ ಬಿಸಿ ಬಿಸಿ ಬೋಂಡ ಬಜ್ಜಿ ತಿಂತಾಯಿದ್ರೆ ಏನೋ ಒಂಥರ ಖುಷಿ ಅಲ್ಲ ಎಲ್ಲರಿಗೂ ಅಷ್ಟೇ. ಸಂಜೆ ಸಂಜೆ ಆಯಿತು ಅಂದರೆ ಏನಾದ್ರು ಕಾಫಿ ಜೊತೆಗೆ ಇರಬೇಕು ಅಂತ ಅನ್ನಿಸ್ತದೆ. ಹಾಗಾಗಿ ನಾನು ಮನೆಯಲ್ಲೇ ಇರುವಂಥ ಐಟಮಲ್ಲಿ ಇವತ್ತು ಡಿಫ್ರೆಂಟಾಗಿ ಒಂದು ಯಾವುದೇ ಥರ ಸೊಪ್ಪಾಗಲಿ ಯಾವುದು ಏನು ಬಳಸ್ದಂತೆ ತುಂಬಾ ಅದ್ಭುತವಾದಂಥ ಒಂದು ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ. ಬನ್ನಿ, ಅದು ಏನು ಎಂತು ಅಂತ ನಿಮಗೆ ತೋರಿಸ್ತೀನಿ. ಒಂದೆರಡು ಬೀನ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಹಾಗೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಮತ್ತು ಹಾಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಬಂದು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಬಂದು ಜೀರಿಗೆ ಮತ್ತು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಾಗೆ ಕಡಲೆ ಹಿಟ್ಟು. ಫ್ರೆಂಡ್ಸ್, ನಾನು ಯಾವುದೇ ಥರ ಸೊಪ್ಪು ಆಗಲಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಯಾವುದು ಏನು ಬಳಸ್ತಾ ಇಲ್ಲ, ಹಾಗೇ ಮಾಡ್ತಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಫ್ರೆಂಡ್ಸ್, ಇವಾಗ ಬಂದು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಬಂದು ಜೀ ಜೀರಿಗೆ ಮತ್ತು ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಹಾಗೆ ವೆಜಿಟೇಬಲ್ ಎಲ್ಲನೂ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ತರಕಾರಿ ತಿನ್ನಲ್ಲ ಅಂತ ಮಕ್ಕಳಿರ್ತಾರೆ ನೋಡ್ರಿ, ಅವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಆಯಿತಾ. ಅದಕ್ಕೆ ನಾನು ಇದಿಷ್ಟನ್ನೇ ಹಾಕ್ತಾಯಿದ್ದೀನಿ. ಯಾರು ಈ ಇದರಲ್ಲೆಲ್ಲ ತರಕಾರಿ ಎಲ್ಲ ತೆಗೆದು ತೆಗೆದು ಇಟ್ಟಿರ್ತಾರೆ ನೋಡಿರಿ, ಅವ್ರಿಗಿದು ಮಾತ್ರ ಹೇಳಿ ಮಾಡಿಸ್ತು. ಯಾಕಂದರೆ ಈ ಮಕ್ಕಳದೊಂದು ಕೆಟ್ಟ ಬುದ್ಧಿ ಇರುತ್ತೆ ನೋಡಿರಿ, ಏನೇ ಕೊಟ್ರು ತೆಗೆದು ಸೈಡ್ಗಿಡೋದು. ಹಾಗಾಗಿ ಫ್ರೆಂಡ್ಸ್, ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ. ಈ ಥರ ನೀರಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ ಈಗ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ
ಫ್ರೆಂಡ್ಸ್. ಹಾಗೆ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈಗ ಕಲಿಸ್ಕೊಂಡು ಒಂದು ಹದ, ಒಂದು ಅತಿ ತೆಳ್ಳನೂ ಇರಬಾರ್ದು, ಅತಿ ಗಟ್ಟಿನೂ ಇರಬಾರ್ದು, ಉಂಡೆ ಮಾಡೋಷ್ಟು ಇರಬೇಕು.
ಇರು
ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತರಕಾರಿ ತಿನ್ನಲ್ವಲ್ಲ ಮಕ್ಕಳುಗಳು, ಹಾಗಾಗಿ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಕೆಲವು ಮಕ್ಕಳು ಸಾಂಬಾರಿಗೆ ಹಾಕಿದ್ರು ತೆಗೆದು ಸೈಡಿಗೆ ಇಡೋದು, ಮತ್ತು ಹಾಗೆ ಮತ್ತು ಏನೇ ಒಂದು ಪಲ್ಯ ಮಾಡಿಕೊಟ್ರು ತಿನ್ನಲ್ಲ, ಒಂದು ಗ್ರೇವಿ ಮಾಡಿ ಎಂಥದ್ರಲ್ಲೂ ತಿನ್ನಲ್ಲ.
ಈ ಥರ ಇರಬೇಕು ಫ್ರೆಂಡ್ಸ್. ಈ ಥರ
ಅಂಥ ಮಕ್ಕಳಿಗೆ ಏನು ಮಾಡಬೇಕು ಅಂದರೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗಾರಾಗಲಿ ತರಕಾರಿ ಅವ್ರಿಗೆ ಹೊಟ್ಟೆ ಒಳಗೆ ಹೋಗಬೇಕು. ಫ್ರೆಂಡ್ಸಿಗೆ ಉಂಡೆ ಮಾಡಿ ರೆಡಿ ಮಾಡಿಟ್ಕೊಂಡೆ. ಮತ್ತು ಹಾಗೆ ನಾನು ಇವಾಗ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಟು ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಟು ಎಣ್ಣೆ ಹುಯ್ದಿದ್ದೀನಿ ಮತ್ತು ಬಿಸಿಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಮನೇಲೂ ಮಕ್ಕಳು ಯಾರಾದ್ರೂ ಈ ಥರ ತರಕಾರಿ ಎಲ್ಲ ತಿನ್ನಲ್ಲ ಅಂತಂದಾಗ ಈ ಥರ ಮಾಡಿಕೊಡಿ. ತರಕಾರಿಯಲ್ಲಿ ವೆರೈಟಿ ವೆರೈಟಿ ನಾವು ಮಾಡಿಕೊಡ್ಬೋದು ಮಕ್ಕಳಿಗೆ ಇಷ್ಟಪಟ್ಟು ತಿನ್ನೋಕ್ಕೆ. ಇದರಲ್ಲೂ ತರಕಾರಿಯಲ್ಲಿ ತುಂಬಾ ವೆರೈಟಿ ಥರದ್ದು ಮಾಡ್ಬೋದು. ನಾನು ಆ ಥರ ಮಾಡ್ತೀನಿ, ಏನಾದರೂ ಒಂದೊಂದು ಟ್ರೈ ಮಾಡ್ತಾ ಇರ್ತೀನಿ, ಮಾಡಿ ಮಾಡಿಕೊಡ್ತೀನಿ. ಅದಕ್ಕೆ ಸ್ವಲ್ಪ ಟೈಮಿನಿಂದ ನಾನು ಇದನ್ನೆಲ್ಲ ಮಾಡೋದು ನಿಂತೋಗ್ಬಿಟ್ಟಿತ್ತು. ಇನ್ನು ಮುಂದೆ ಕಂಟಿನ್ಯೂ ಆಗಿ ಯಾವ್ಯಾವ ತರಕಾರಿಯಲ್ಲಿ ಏನೇನು ಮಾಡ್ಬೋದು ಐಟಮ್ಸ್ಗಳು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನೀಟಾಗಿ ಒಂದೊಂದಾಗಿ ಒಂದೊಂದಾಗಿ ಎಣ್ಣೆಗೆ ಬಿಡ್ತಾಯಿದ್ದೀನಿ. ಮೀಡಿಯಮ್ ಎಣ್ಣೆ ಕಾಯಿಸ್ಕೊಂಡು ಹಾಗೆ ಮೀಡಿಯಮ್ ಸ್ಟವ್ ಉರಿ ಇಟ್ಕೊಂಡು ಮಾ ಬೇಯಿಸಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಹಾಗೆ ನನ್ನ ಮ ನಮ್ಮನೇಲಂತೂ ವರ್ಷ ತರಕಾರಿ ಅಂತೂ ಒಂಚೂರು ಮುಟ್ಟಲ್ಲ ಫ್ರೆಂಡ್ಸ್. ಏನೇ ಮಾಡಿಕೊಟ್ರು ಅದನ್ನು ಒಂಥರ ಯಾವುದೋ ಮೂಲೆಯಲ್ಲಿ ಅದು ಅದು ಇಟ್ಟಿರ್ತಾಳೆ, ಇಲ್ಲಾಂದರೆ ನಾನು ಹೊರಗಡೆ ಹೋದ ತಕ್ಷಣ ಹೊರಗಡೆ ಹಾಕ್ಬಿಡ್ತಾಳೆ. ಮಕ್ಕಳದು ಎಲ್ಲ ಮಕ್ಕಳದ್ದು ಅದೇ ಬುದ್ಧಿನೇ. ಹಾಗಾಗಿ ಇದಕ್ಕೆ ಬಟಾಣಿ ಆ್ಯಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟಾಣಿ ಮತ್ತು ಹಾಗೆ ಇನ್ನೊಂದಷ್ಟು ತರಕಾರಿಗಳನ್ನೆಲ್ಲ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಇನ್ನೊಂದು ಥರ ಟೇಸ್ಟ್. ನಾನು ಇನ್ನೊಂದು ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತರಕಾರೀಲಿ ಮತ್ತು ಹಾಗೆ ಬಟಾಣಿ ಇದೆಲ್ಲ ಹಾಕಿ ಇನ್ನೊಂದು ಥರ ಯಾವ್ಯಾವ ಥರ ಡಿಫ್ರೆಂಟಾಗಿ ತರಕಾರಿಗಳಲ್ಲಿ ಮಾಡ್ಬೋದು, ಮಕ್ಕಳಿಗೆ ತಿನ್ನೋಕ್ಕೆ ಕೊಡ್ಬೋದು ಅಂತ. ಒಟ್ಟಲ್ಲಿ ಏನಾರು ಅಂದರೆ ಮಕ್ಕಳಿಗೆ ತರಕಾರಿ ಅನ್ನೋದನ್ನು ನಾವು ಹೊಟ್ಟೆ ಒಳಗೆ ಹಾಕ್ಬೇಕಷ್ಟೇ. ಅವರು ಕ್ರಿಮಿನಲ್ ಆದರೆ ನಾವು ಇನ್ನೊಂದು ಥರ ಕ್ರಿಮಿನಲಾಗಿ ಆಗಿರಬೇಕು ಅಷ್ಟೇ ತಾಯಿದಿರು. ಯಾಕಂದರೆ ತಾಯ್ದಿರ್ದು ಒಂದು ಇದೇ ಅದಲ್ವ, ಮಕ್ಕಳನ್ನ ಚೆನ್ನಾಗಿ ಬೆಳೆಸಬೇಕು, ಅವ್ರಿಗೆ ಪೌಷ್ಟಿಕಾಂಶ ಆಹಾರ ತಿನ್ನಿಸ್ಬೇಕು ಅಂತ. ಈಗಿನ ಮಕ್ಕಳಂದ್ರೆ ಹೊರಗಡೆ ತಿಂಡಿಗೆ ತುಂಬಾ ಇಷ್ಟಪಡ್ತಾರೆ, ಮನೆ ತಿಂಡಿ ಅಂದರೆ ಅವ್ರಿಗೆ ಅಲರ್ಜಿಯಾಗಿ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಹಾಗೆ ಮತ್ತು ಈಗ ಡ್ರೈ ಆಗಿ ನೀಟಾಗಿ ಸಣ್ಣ ಉರಿ ಮಾಡಿಕೊಂಡು ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ಫೈನಲಿ ರೆಡಿ ಆಯಿತು. ಇವಾಗ ಅವಳಿಗೆ ವರ್ಷ ಮಲ್ಕೊಂಡಿದ್ಲು, ಎಬ್ಬಿಸ್ಬಿಟ್ಟು ಕೊಡೋಣ ಅಂತ ಈಗ ನಾಲ್ಕು ಗಂಟೆ ಸ್ನ್ಯಾಕ್ಸಿಗೆ ಮಾಡಿದೆ. ಆಹಾ, ತುಂಬಾ ಘಮ ಘಮ ಆಗಿ ಚೆನ್ನಾಗಿ ಬರ್ತೈತೆ. ಇದಕ್ಕೆ ಒಂದು ಸ್ವಲ್ಪ ಸಾಸ್ ಹಾಕಿ ಒಂಚೂರು ಹಾಕ್ಕೊಟ್ರೆ ಒಂದಕ್ಕೆ ಒಂದು ತಿನ್ನೋ ಬದಲು ಒಂದು ಹತ್ತು ತಿಂತಾರೆ. ಹಾಗಾಗಿ ಇಷ್ಟಪಟ್ಟು ಅವ್ರು ತಿನ್ನೋದ್ರಲ್ಲಿ ನಾವು ಖುಷಿ ಪಡಬೇಕಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ.